ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ರೆಸಿಪಿ ಗರಿ ಗರಿಯಾದ ನಿಪ್ಪಟ್ಟು ಮಾಡೋದು ನೋಡೋಣ. ಒಂದು 10ರಿಂದ 15 ನಿಮಿಷಗಳಲ್ಲೆಲ್ಲ ಈ ನಿಪ್ಪಟ್ಟನ್ನ ನೀವು ರೆಡಿ ಮಾಡ್ಕೋಬೋದು. ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈ ಟೀ ಜೊತೆ, ಕಾಫಿ ಜೊತೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ನೋಡೋಣ. ಮೊದಲಿಗೆ ಶೇಂಗಾನ ಹುರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಶೇಂಗಾ ಹುರಿದಿಟ್ಕೋಬೇಕು. ಹಾಗೆ ಅದೇ ಪ್ಯಾನಲ್ಲಿ ನಾನು ಸ್ವಲ್ಪ ಕ್ರಿಸ್ಪ್ ಆಗೋವರೆಗೂ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಬನ್ನಿ ಇಂಗ್ರೀಡಿಯೆಂಟ್ಸ್ ಕ್ವಾಂಟಿಟಿ ನೋಡ್ಕೊಳ್ತಾ ಹೋಗೋಣ. 1 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 1/4 ಕಪ್ಪಷ್ಟು ನಾನು ಶೇಂಗಾನ, ಹುರಿದಿದ್ದ ಶೇಂಗಾನ ತೊಗೊಂಡಿದ್ದೀನಿ. ಕಡಲೆ ಪುಡಿನ ತೊಗೊಂಡಿದ್ದೀನಿ ಒಂದು 1/4 ಕಪ್ಪಷ್ಟು. ಕಡಲೆ ಇತ್ತು ಅಂದರೆ ಕಡಲೆನೂ ಗ್ರೈಂಡರ್ ಮಾಡ್ಕೋಬೋದು. 1 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ರುಚಿಯಾಗಿರುತ್ತೆ. ಹಾಗೆ 1 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಮತ್ತು ನಾವೇನು ಕ್ರಿಸ್ಪಾಗಿ ಹುರ್ಕೊಂಡಿದ್ವಲ್ಲ ಸ್ವಲ್ಪ ಕರಿಬೇವು ಹಾಗೆ ಒಣಮೆಣಸಿನ್ಕಾಯಿ. ಕರಿಬೇವು ಹಾಕೋದ್ರಿಂದ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು ನಿಪ್ಪಟ್ಟು. ಒಣಮೆಣಸಿನ್ಕಾಯಿನ ನೀವು ಬಿಸಿಲಲ್ಲಿ ಡ್ರೈ ಮಾಡಿದ್ರೂ ಸರಿಯೇ. ಇದು ತುಂಬ ಖಾರ ಇರೋದ್ರಿಂದ ಒಂದು 3 ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಣ ಕೊಬ್ಬರಿ ತುರಿ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, 1-2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಶೇಂಗಾ, ಒಣ ಕೊಬ್ಬರಿ, ಎಳ್ಳು ಫ್ರೈ ಮಾಡೋದೇನು ಬೇಡ. ಹಾಗೆ ನೀವು ಕಡಲೆನ ಮಿಕ್ಸರ್ ಮಾಡ್ಕೋಬೋದು. ನಾನು ಕಡಲೆ ಪುಡಿ ಆಲ್ರೆಡಿ ಮಾಡಿರೋದ್ರಿಂದ ಅದನ್ನೇನು ಹಾಕ್ಕೊಳ್ತಾ ಇಲ್ಲ. ಹಾಗೆ ಒಣ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನಿಮ್ಮ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕೋದ್ರಿಂದ ರುಚಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಖಾರ ಪುಡಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಇದನ್ನೆಲ್ಲ ಮಿಕ್ಸರ್ ಮಾಡ್ಕೊಳ್ಳಿ. ಅಂದರೆ ತುಂಬ ನುಣ್ಣಗಲ್ಲ ನೋಡಿ, ಈ ರೀತಿಯಾಗಿ ಸ್ವಲ್ಪ ತರಿ ತರಿ ಥರ ಇದ್ರೇ ನಿಪ್ಪಟ್ಟು ಚೆನ್ನಾಗಿರುತ್ತೆ ಅಂತೇಳಿ. ಈಗ ಇದೆಲ್ಲನ ನಾವು ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ತರಿ ತರಿ ಥರ ಗ್ರೈಂಡ್ ಮಾಡಿಕೊಂಡು ಉಳಿದ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಳ್ತಾ ಹೋಗೋಣ. ಕಡಲೆ ಪುಡಿ, ಹಾಗೆ ನಾವು ತೊಗೊಂಡಿರುವಂತಹ ಕಡಲೆ ಅಕ್ಕಿ ಹಿಟ್ಟು, ಹಾಗೆ 1 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು. ಮೈದಾ ಹಿಟ್ಟು ಹಾಕೋದ್ರಿಂದನೂ ಸ್ವಲ್ಪ ಏನೋ ಸಾಫ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ಚೆನ್ನಾಗಿ ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಏನೋ ಹಾಕ್ಕೊಳ್ದೇ ಫಸ್ಟಿಗೆ ಎಲ್ಲ ಆ ಮಸಾಲೆ ರುಬ್ಬಿರುವಂಥದ್ದು ಎಲ್ಲ ಹಿಟ್ಟಿಗೆ ಹದವಾಗಿ ಹಿಡಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಎಣ್ಣೆ ನೀರು ಸೇರಿಸ್ದೇನೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ಇದಕ್ಕೆ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆನ ಕಾಯಿಸ್ಬಿಟ್ಟು ಹಾಕಬೇಕಂತೇನಿಲ್ಲ. ನಾನು ಒಂದು 2ರಿಂದ 3 ಬಾರಿ ಮಾಡಿ ನೋಡಿದ್ದೀನಿ. ಜಾಸ್ತಿ ಎಣ್ಣೆನೂ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ. ತುಂಬ ಸಾಫ್ಟಾಗಿ ಏನಾಗ್ಬಿಡುತ್ತೆ ಅಂದರೆ ಬರೋದೇ ಇಲ್ಲ, ಚೆನ್ನಾಗಿ ನಿಪ್ಪಟ್ಟು ತಟ್ಟಲಿಕ್ಕೂ ಬರೋಲ್ಲ, ಫ್ರೈ ಮಾಡಲಿಕ್ಕೂ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ನಾನು ಒಂದು ಸತಿ ಈ ರೀತಿಯಾಗಿ ಮಾಡಿದ್ದೆ. ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಅಷ್ಟೇ. ಇಷ್ಟು ಕ್ವಾಂಟಿಟಿಗೆ 1 ಕಪ್ ಹಿಟ್ಟಿಗೆ 1 ಟೇಬಲ್ ಸ್ಪೂನಷ್ಟು ಅಥವಾ 1.5 ಟೇಬಲ್ ಸ್ಪೂನಷ್ಟು ಹಾಕಿ. ಮತ್ತು ಹುರ್ಗಡ್ಲೆ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಅಲ್ಲಲ್ಲೆಲ್ಲ ಬಿಚ್ಕೊಳ್ತಾ ಹೋಗುತ್ತೆ ಎಣ್ಣೆಗೆ ಹಾಕಿದ ಕೂಡಲೇ. ಸೊ ನೋಡಿ, ಈ ಹದಕ್ಕಿರಬೇಕು. ನಾವು ಒಂದು ಉಂಡೆ ಕಟ್ಟಿದರೆ ಅದು ಉಂಡೆ ಆಕಾರಕ್ಕೆ ಬರಬೇಕು. ಈ ಹದದಲ್ಲಿದ್ದರೆ ಈಗ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಇನ್ನು ಸ್ವಲ್ಪ ಬೇಕಿದ್ರೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೊಳ್ತಾ ಹೋಗಬೇಕು. ಒಮ್ಮೆರೆ ಜಾಸ್ತಿ ನೀರು ಹಾಕಿ ಕಲ್ಸೋಕೆ ಹೋಗಬೇಡಿ. ತುಂಬ ಮೆತ್ತಗಾದರೂ ಏನಾಗುತ್ತೆ ಅಂದರೆ ಇದು ತುಂಬ ಏನೋ ಸಾಫ್ಟಾಗಿ ನಮಗೆ ಕ್ರಿಸ್ಪಿಯಾಗಿ ಬರೋದೇ ಇಲ್ಲ, ಸಾಫ್ಟಾಗಿ ಹೋಗ್ಬಿಡುತ್ತೆ. ನಾವು ಬಹಳ ದಿನಗಳವರೆಗೂ ಇಡೋಕ್ಕೂ ಆಗಲ್ಲ. ಹಾಗೆ ಈ ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ ಎಲ್ಲ ಗರ್ಗರಿಯಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮೆತ್ತಗಾಯಿತು ಅಂದರೆ ತಿನ್ಲಿಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಈಗೇನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ ಹಿಟ್ಟನ್ನ. ಸೇಮ್ ನಾವು ಚಪಾತಿ ಹಿಟ್ಟನ್ನ ಯಾವ ಅದಕ್ಕೆ ಕಲಿಸ್ತೀವಲ್ಲ ಅಷ್ಟೇ ಹದದಲ್ಲಿ ಅದೇ ರೀತಿಯಲ್ಲಿ ನಾವು ಈ ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ಒಮ್ಮೆಲೆ ನೀರನ್ನ ಸೇರಿಸ್ಕೊಂಡು ಹಾಕ್ಕೋಬೇಡಿ, ಜಾಸ್ತಿ ಎಣ್ಣೆನೂ ಕೂಡ ಕಾಯಿಸ್ಬಿಟ್ಟೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಒಂದೊಂದು ಸತಿ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಸುಮಾರು ಸತಿ ನಾನು 2-3 ಸತಿ ಮಾಡಿದ್ದೀನಿ, ಕಾಯಿಸ್ಕೊಂಡು ಹಾಕ್ಕೊಂಡು ತುಂಬ ಸಾಫ್ಟಾಗಿ ಹೋಗ್ಬಿಡ್ತು, ಅಷ್ಟು ನಿಪ್ಪಟ್ಟು ಅನ್ನಿಸ್ಲೇ ಇಲ್ಲ, ಚೆನ್ನಾಗಾಗಲಿಲ್ಲ. ಹಾಗಾಗಿ ಈ ರೀತಿಯಾಗಿ ಒಮ್ಮೆ ಮಾಡಿದ್ದೆ, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಕಾಫಿ ಜೊತೆ, ಟೀ ಜೊತೆ, ಸ್ನ್ಯಾಕ್ಸ್ಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಹಾಗೆ ಬಹಳ ದಿನಗಳವರೆಗೂ ಕೂಡ ನೀವು ಗರಿಗರಿಯಾಗಿಯೇ ಇಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಕಲಸಿದ್ದಾಗಿದೆ. ಈಗ ಚಪಾತಿ ಹಿಟ್ಟಿನ ಅದಕ್ಕೇ ಕಲಿಸ್ಕೊಳ್ಳಿ. ನೋಡಿ, ಈಗ ಹಿಟ್ಟೆಲ್ಲ ಕಲಸಿದ್ದಾಗಿದೆ. ಈಗ ಒಂದು ಬಟರ್ ಪೇಪರ್ ಆಯಿತು, ಇಲ್ಲ ಒಂದು ಕವರು, ನೀವು ಹೋಳಿಗೆ ಮಾಡೋ ಶೀಟು ಆ ಥರದ್ದಾದರೂ ತೊಗೊಂಡು ಇದನ್ನು ಲಟ್ಟಿಸ್ಕೋಬೋದು, ಇಲ್ಲ ಕೈಲೇನೂ ಕೂಡ ನೀವು ತಟ್ಕೋಬೋದು. ಲಟ್ಟಣಿಗೆ ಸಹಾಯದಿಂದನೂ ಸ್ವಲ್ಪ ಲಟ್ಟಿಸ್ಕೊಂಡ್ರೂ ನಡೆಯುತ್ತೆ. ಈ ಎಡ್ಜಸ್ ಎಲ್ಲ ಸ್ವಲ್ಪ ಹೊಡಿದ ರೀತಿಯಲ್ಲಿ ಅದನ್ನು ಎಡ್ಜಸ್ ಎಲ್ಲ ಫಸ್ಟಿಗೆ ಸೆಟ್ ಮಾಡಿಕೊಂಡು ಅದಾದಮೇಲೆ ಲಟ್ಟಿಸ್ಕೊಂಡ್ರಾಯ್ತು. ಕೈಯಲ್ಲೂ ಕೂಡ ನೀವು ತಟ್ಕೊಂಡು ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಹಾಗೆ ನಾನು ಈ ಒಂದು ಸೈಜಲ್ಲಿ ಲಟ್ಟಿಸ್ತಿದ್ದೀನಿ. ನೀವು ತುಂಬ ಚಿಕ್ಕದು ಕೂಡ ಮಾಡ್ಕೋಬೋದು, ಇನ್ನೂ ದೊಡ್ಡದು ಕೂಡ ಮಾಡ್ಕೋಬೋದು. ಬಟ್ ದಪ್ಪ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ, ಸ್ವಲ್ಪ ತೆಳ್ಳಗೆ ಇರಲಿ ನಿಪ್ಪಟ್ಟು. ದಪ್ಪ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ಅಷ್ಟು ನೀಟಾಗಿ ಒಳಗಡೆ ಎಲ್ಲ ಬೆಂದಿರೋದಿಲ್ಲ, ಬೇಯಲ್ಲ. ಹಾಗಾಗಿ ನೀವು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಈ ಥರ ಫೋರ್ಕಿಂದ ನಾನು ಈ ಥರ ಚುಚ್ಕೋತಾ ಇದ್ದೀನಿ. ಇದರ ಉದ್ದೇಶ ಏನಪ್ಪ ಅಂದರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಒಳಗೆಲ್ಲ ಅಂತ ಹೇಳಿಬಿಟ್ಟು. ಈಗ ಇದು ಉರಿನೂ ಅಷ್ಟೇ, ನೀವು ತುಂಬ ಹೈ ಫ್ಲೇಮ್ ಆಯಿತು ಅಥವಾ ತುಂಬ ಲೋ ಫ್ಲೇಮು ಕೂಡ ಮಾಡ್ಕೋಬಾರ್ದು. ಒಂದು ಮೀಡಿಯಮ್ ಫ್ಲೇಮಲ್ಲೇ ಈ ಉರಿನಲ್ಲೇ ನೀವು ಇದನ್ನು ನಿಪ್ಪಟ್ಟುಗಳನ್ನ ಚೆನ್ನಾಗಿ ಎರಡೂ ಕಡೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಷ್ಟೇ, ತುಂಬ ಈಸಿಯಾಗಿ ಮಾಡ್ಕೋಬೋದು. ದಪ್ಪ ಮಾತ್ರ ಮಾಡೋಕ್ಕೆ ಹೋಗ್ಬಿಡಿ, ತೆಳ್ಳಗೆ ಇರಬೇಕು ನಿಪ್ಪಟ್ಟು. ತುಂಬ ದಿನಗಳ ಕಾಲ ಗರ್ಗರಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಟೀ ಕಾಫಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ.
ಪರ್ಫೆಕ್ಟಾದ ಪರ್ಫೆಕ್ಟಾದ ನಿಪ್ಪಟ್ಟು ರೆಡಿಯಾಗಿದೆ.
ನೋಡಿ, ಎರಡೂ ಸೈಡು ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನೊಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ಹಾಕಿಟ್ಕೊಂಡು ಒಂದು 20 ದಿನ ತಿಂಗಳವರೆಗೂ ಕೂಡ ತಿನ್ಬೋದು. ಎಷ್ಟು ಕ್ರಿಸ್ಪಾಗಿದೆ ಅಂತ ತೋರಿಸ್ತೀನಿ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you for watching. Thank you.